ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹಾರಗದ್ದೆ ಗ್ರಾಮದಲ್ಲಿರುವ ವ್ಯವಸಾಯ ಸೇವಾ ಸಹಕಾರ ಸಂಘದ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪನಮನ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವಕೀಲರಾದ ಧನರೇಶ್ ರವರಿಂದ ಶಾಲಾ ಮಕ್ಕಳಿಗೆ ಉಚಿತ ಬ್ಯಾಗ್ ಹಾಗೂ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ನಿರ್ದೇಶಕರಾದ ಹೇಮಂತ್ ಕುಮಾರ್ ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ ಕೆಎಸ್ ನಟರಾಜ್, ಉಪಾಧ್ಯಕ್ಷರಾದ ಶ್ರೀನಿವಾಸ್, ನಿರ್ದೇಶಕರುಗಳಾದ ಅಶ್ವಥಪ್ಪ, ಅಕ್ಷಯ್ ಕುಮಾರ್, ವೆಂಕಟಸ್ವಾಮಿ, ಮಾರಪ್ಪ, ವಿವೇಕ್, ಆಂಜನಪ್ಪ, ರವಿಕುಮಾರ್, ಮಮತಾರವರು, ಮುಖಂಡರಾದ ಹಾವೆ ವೆಂಕಟೇಶ್, ಶ್ರೀನಿವಾಸ್, ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ರು.
ಮೊದಲನೇದಾಗಿ ಎಲ್ರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ನಮ್ಮ ಇವತ್ತು ಹಾರಗದ್ದೆಯ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತದಲ್ಲಿ ಮಹಾಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ವಿ. ಈ ಸಂದರ್ಭದಲ್ಲಿ ಹಾಗೆ ಶಾಲಾ ಮಕ್ಕಳಿಗೆ ಒಂದು ಬ್ಯಾಗು ಮತ್ತು ಸ್ಕೂಲು ಬುಕ್ಸನ್ನು ವಿತರಣೆ ಮಾಡಬೇಕು ಅಂತ ನಮ್ಮ ವಕೀಲರಾದಂಥ ದಂಡ್ರೇಶ್ವರು ಮತ್ತು ಮಿತ್ರರು ಇವತ್ತು ನಾವು ವಿತರಣೆ ಮಾಡ್ತೀವಿ, ಇಲ್ಲೇ ವಿತರಣೆ ಮಾಡೋಣ ಅಂದರು. ಆ ಒಂದು ಸಮಾರಂಭವನ್ನು ಇಟ್ಕೊಂಡು ಅವರ ನೆನಪಿನಲ್ಲಿ, ಅಂಬೇಡ್ಕರ್ ಅವರ ನೆನಪಿನಲ್ಲಿ ಎಲ್ಲ ಶಾಲಾ ಮಕ್ಕಳಿಗೆ ಬ್ಯಾಗು ಮತ್ತು ಬುಕ್ಸ್ಗಳನ್ನು ವಿತರಣೆ ಮಾಡಿದ್ದೀವಿ. ನಮ್ಮೆಲ್ರಿಗೂ ಗೊತ್ತಿದೆ, ಇವತ್ತೇನು ನಮ್ಮ ಭಾರತದಲ್ಲಿ ಆಡಳಿತದಲ್ಲಿದ್ದೀವಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅದರ ಮೂಲ ಕಾರಣಕರ್ತರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಬಿ ಆರ್ ಅಂಬೇಡ್ಕರ್ ಅವರು ಯಾವುದೇ ಒಂದು ಜಾತಿ ವರ್ಗಕ್ಕೆ ಸೀಮಿತವಾದಂಥವರಲ್ಲ. ಅವರು ಮಹಾ ಮಾನವತಾವಾದಿ. ಅವರ ಕಲ್ಪನೆಯ ಏನಿತ್ತು ಇವತ್ತು ಇದೆಯಾ ಇಲ್ಲ ಅನ್ನೋದನ್ನು ನಾವು ಆಲೋಚನೆ ಮಾಡ್ಕೊಬೇಕು. ಅವರ ಮೌಲ್ಯಗಳನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ನಾವೇನು ಅಧಿಕಾರದಲ್ಲಿರ್ತೀವಿ, ಯಾರು ಆಡಳಿತದಲ್ಲಿರ್ತೀವಿ, ಮೊದಲೇಗಾಗಿ ತಿಳ್ಕೊಂಡಿರ್ಬೇಕು ತಿಳ್ಕೊಬೇಕಾಗಿರೋದು ನಮ್ಮ ಸಂವಿಧಾನ. ಆ ಸಂವಿಧಾನದ ಏನು ಹೇಳಿದೆ, ನಾವು ಇವತ್ತು ಈ ಅಧಿಕಾರಗಳನ್ನು ಏನು ಅನುಭವಿಸ್ತಾ ಇದ್ದೀವಿ, ಅದು ಸಂವಿಧಾನದಲ್ಲಿ ಆ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಂಥ ಅಂಬೇಡ್ಕರ್ ಅವರು ಮತ್ತು ತಂಡ, ನಮಗೆ ಸ್ವತಂತ್ರ ತಂದುಕೊಟ್ಟಂಥ ಗಾಂಧೀಜಿಯವರು ಮತ್ತು ತಂಡ ಇವತ್ತು ನಾವೆಲ್ಲ ಅನುಭವಿಸ್ತಾ ಇದ್ದೀವಿ. ಸ್ವತಂತ್ರ ಬಂದ ನಂತರ ನಮ್ಮ ಪರಿಸ್ಥಿತಿಯಾಗಿತ್ತು, ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಪರಿಸ್ಥಿತಿಯಾಗಿತ್ತು. ಇತಿಹಾಸವನ್ನು ತಿಳ್ಕೊಂಡ್ರೆ ಮಾತ್ರ ಗೊತ್ತಾಗೋದು. ಯಾಕೆ ಈ ಒಂದು ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ ಅಂದರೆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಆ ಮಕ್ಕಳಿಗೆ ಆ ಇತಿಹಾಸವನ್ನು ತಿಳುವಳಿಕೆ ಕೊಡಬೇಕು. ಕಾರಣ ಏನು ಅಂದರೆ, ಇವತ್ತು ಅಪಪ್ರಚಾರಗಳು ನಡೀತಾ ಇದೆ. ಆ ಅಪಪ್ರಚಾರಗಳನ್ನು ದೂರ ಇಟ್ಟು ಸತ್ಯ ಏನು ಅನ್ನೋದು ಮಕ್ಕಳಿಗೆ ಗೊತ್ತಾಗಬೇಕು. ಆ ದೃಷ್ಟಿಯಿಂದ ಇವತ್ತು ಅಂಬೇಡ್ಕರ್ ಜಯಂತಿ ಇರ್ಬೋದು, ಗಾಂಧೀಜಿ ಉತ ಜಯಂತಿ ಇರ್ಬೋದು, ಸ್ವತಂತ್ರಕ್ಕೆ ತಂದುಕೊಟ್ಟಂಥವ್ರಿಗೆ ನಮಗೆ ಮತ್ತು ಇವತ್ತು ಏನು ಸಂವಿಧಾನವನ್ನು ರಚನೆ ಮಾಡಿದ್ದಾರೆ, ಇವತ್ತು ನಾವೆಲ್ಲ ನೆಮ್ಮದಿಯಿಂದ ಬಾಳ್ ಬಾಳ್ತಾ ಇದ್ದೀವಿ. ಅವ್ರನ್ನ ನಡೆಸ್ಕೊಬೇಕಾದ ನಮ್ಮ ಆದ್ಯ ಕರ್ತವ್ಯ ಅಂಥೇಳಿ ಆ ಮನ ಮಹಾಮಾನವತಾವಾದಿಗೆ ಭಗವಂತ ಅವರ ಆತ್ಮಕ್ಕೆ ಶಾಂತಿಯನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ, ಅವರ ಜನ್ಮ ದಿನಾಚರಣೆ ಹಬ್ಬದ ರೀತಿಯಲ್ಲಿ ಎಲ್ಲರೂ ಆಚರಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಂಬೇಡ್ಕರ್ ಜಯಂತಿ ಒಂದು ಶುಭಾಶಯಗಳನ್ನು ಮಾಡುತ್ತಾ, ಒಂದು ಆಚರಣೆ ಮಾಡುತ್ತಾ, ಅಂಬೇಡ್ಕರ್ ಈ ಮಹಾನ್ ನಾಯಕ. ಇವರು ಒಂದು ಜಾತಿಗೆ ಸೀಮಿತ ಅಲ್ಲ. ಇವರು ಕಟ್ಟಿಕೊಟ್ಟಂಥ ಸಂವಿಧಾನ ದೇಶ ದೇಶಗಳಲ್ಲಿ ತಿರುಗಿ ಒಂದು ಎಲ್ಲ ರೀತಿಯಲ್ಲಿ ಎಲ್ಲ ಸಮಾನ, ಎಲ್ಲ ಒಂದು ಒಂದು ಸಂವಿಧಾನ, ಒಂದು ಎಲ್ಲರಿಗೆ ತಕ್ಕಂಥ ಎಲ್ಲ ಮಾನವನ ಬದುಕು ಒಂದು ಸರಿ ಸಮಾನಾಗಿ ಒಂದು ತಿರುಗಿ ಒಂದು ಸಂವಿಧಾನವನ್ನು ಕಟ್ಟಿಕೊಟ್ಟಂಥ ಮಹಾನ್ ನಾಯಕ ನಮ್ಮ ಅಂಬೇಡ್ಕರ್ ನಾಯಕತ್ವವನ್ನು ವಹಿಸಿಕೊಂಡು ಇಡೀ ನಮ್ಮ ದೇಶದಲ್ಲಿ ಇವತ್ತಾದ್ರೂ ಈ ವ್ಯವಸ್ಥೆ, ಇವತ್ತು ಈ ನಮ್ಮ ಭಾರತ ದೇಶ ಈ ಮಟ್ಟಕ್ಕೆ ಏನಾನ ಇರಬೇಕು, ಎಲ್ಲ ಜನಾಂಗಕ್ಕೂ ಎಲ್ಲ ಅವಕಾಶ ಸಿಕ್ಕಬೇಕು ಅಂತ ಒಂದು ಸಂವಿಧಾನವನ್ನು ಸಿ ಒಂದು ರಚಿಸಿಕೊಟ್ಟಂಥ ಈ ಮಹಾನ್ ನಾಯಕನನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬಸವಣ್ಣನವರು ಮತ್ತು ಕನಕದಾಸರು, ಈ ಕನಕದಾಸರು, ಬಸವಣ್ಣನವರು, ಅಂಬೇಡ್ಕರ್ ಈ ಮೂರು ಒಂದೇ ರೂ ಇದು ಜಾತಿ ವ್ಯವಸ್ಥೆಯಲ್ಲಿ ಮತ್ತು ನಮ್ಮ ಸಂವಿಧಾನ ಕಟ್ಟಿಕೊಡುವುದರಲ್ಲಿ ಮತ್ತು ಎಲ್ಲ ಸಮಾನರು, ಸಣ್ಣ ಬಡವ ಬಲ್ಲಿಗ ಎಲ್ಲ ಒಂದು ಸಮಾನತೆಯಲ್ಲಿ ಬಾಳಬೇಕು ಅಂತ ರಚಿಸಿಕೊಟ್ಟಂಥ ಈ ಮೂವರು ಧನ್ಯ ಒಂದು ಮಹಾನ್ ನಾಯಕರು ಇವತ್ತಿನ ನಮ್ಮ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡುತ್ತಾ, ಹೊಸದಾಗಿ ನಮ್ಮ V S S N board ಹೊಸದಾಗಿ ಒಂದು ಜನಗಳೇ ಒಂದು ಆರಿಸಿಕೊಟ್ಟಂಥ ಅಧ್ಯಕ್ಷರಾಗಿ ನಮ್ಮ ಕೆ ಎಸ್ ನಟರಾಜ್, ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಇವರನ್ನು ಒಂದು ಜೊತೆಯಲ್ಲಿ ಒಂದು ಇದು ಮಾಡಿಕೊಂಡು ಅವ್ರಿಗೆಲ್ಲ ಬೆಂಬಲ ಕೊಡುತ್ತಾ ಇವೆಲ್ಲ ನಾವು ಈ ಆಚರಣೆಯನ್ನು ಮಾಡ್ತಾಯಿದ್ದೀವಿ.
ಸಮಸ್ತ ನಾಡಿನ ಜನತೆಗೆ ಮೊದಲನೇದಾಗಿ ಅಂಬೇಡ್ಕರ್ ಜಯಂತಿಯ ಜನ್ಮದಿನದ ಶುಭಾಶಯಗಳನ್ನು ತಿಳುತ್ತಾ, ಹಾಗೆಯೇ ಈ ದಿನ ತುಂಬ ಅರ್ಥಪೂರ್ಣವಾಗಿ ಹಾರಗದ್ದೆಯ ವಿ ಎಸ್ ಎಸ್ ಎನ್ ಬ್ಯಾಂಕ್ನಲ್ಲಿ ಅರ್ಥಪೂರ್ಣವಾಗಿ ಮಕ್ಕಳಿಗೆ ಶಾಲಾ ಬು ಪುಸ್ತಕ ಹಾಗೂ ಶಾಲಾ ಬ್ಯಾಗ್ಗಳನ್ನು ನೀಡುವುದರ ಮುಖಾಂತರ ತುಂಬ ಅರ್ಥಪೂರ್ಣವಾಗಿ ಆಚರಿಸುತ್ತೇವೆ. ಹಾಗೆಯೇ ನಮ್ಮ ಧನ್ರೇಶ್ ಅವರು ಎಲ್ಲ ನಮ್ಮ ಸಂಗಡಿಗರಿಗೆ ಶುಭಾಶಯಗಳನ್ನು ತಿಳಿಸ್ತೇನೆ.
ಏನು ಈ ದಿನ ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನವನ್ನು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕರು, ಹಾರಗದ್ದೆ ಗ್ರಾಮಸ್ಥರು ಮತ್ತು ಸ್ಟಾಫ್ ಎಲ್ಲರೂ ಸೇರಿ ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮದಿನವನ್ನು ಇಲ್ಲಿ ಆಚರಣೆ ಮಾಡಿದ್ದೀವಿ. ಅದೇ ರೀತಿ ಇವತ್ತು ನಮ್ಮ ಸ್ನೇಹಿತರಾದ ಧನರೇಶ್ ಅವರು ಶಾಲಾ ಮಕ್ಕಳಿಗೆ ಬ್ಯಾಗು ಮತ್ತು ಪುಸ್ತಕಗಳನ್ನು ಅವರ ವಿದ್ಯಾಭ್ಯಾಸಕ್ಕಾಗಿ ನೀಡಿರುತ್ತಾರೆ. ನಾವು ದ ಧನರೇಶ್ ಅವ್ರಿಗೆ ಈ ಈ ಕಾರ್ಯಕ್ರಮವನ್ನು ವಹಿಸ್ಕೊಂಡು ಇದು ಮಾಡಿದ್ದಕ್ಕೆ ಮೊದಲಿಗೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀವಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಂಥ ನಮ್ಮ ಅಧ್ಯಕ್ಷರಾದಂಥ ನಟರಾಜಣ್ಣವರು, ಶ್ರೀನಿವಾಸ್ ಅಣ್ಣವರು ಹಾಗೂ ಆಡಳಿತ ಮಂಡಳಿಯ ಎಲ್ಲ ಎಲ್ಲ ಸದಸ್ಯರಿಗೂ ಮತ್ತು ನಮ್ಮ ಹಾರಗದ್ದೆ ಗ್ರಾಮಸ್ಥರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ ಬಯಸ್ತೀವಿ.